ವಿಜೇಂದ್ರ ಅವ್ರಿಗೆ ಇಷ್ಟೇ ಹೇಳಕ್ಕೆ ನಾನು ಬಯಸ್ತೇನೆ, ಇದು ಬಿಜೆಪಿ ಸರ್ಕಾರ ಅಲ್ಲ ಪತನವಾಗಕ್ಕೆ. ಆಂತರಿಕ ಒಳ ಜಗಳದಲ್ಲಿ ಬೀದಿಗೆ ಬಂದು ಜಗಳ ಮಾಡ್ಕೊಳ್ಳೋದಕ್ಕೆ ಇದು ಬಿಜೆಪಿಯ ಸರ್ಕಾರ ಅಲ್ಲ, ಇದು ಕಾಂಗ್ರೆಸ್ ಸರ್ಕಾರ. ಇದು ಸ್ಥಿರವಾದಂತ ಒಂದು ಸರ್ಕಾರ. ಸನ್ಮಾನ್ಯ ಸಿದ್ದರಾಮಯ್ಯರ ನೇತೃತ್ವದಲ್ಲಿ, ಡಿ.ಕೆ. ಶಿವಕುಮಾರ್ ಅವರ ನಾಯಕತ್ವದಲ್ಲಿ ನಡೀತಾ ಇರ್ತಕ್ಕಂಥ ಸರ್ಕಾರ. ಅದಕ್ಕೆ ನೀವು ಹಗಲು ಕನಸು ಕಾಣಬಾರ್ದು ಅಂತ ನಾನು ವಿಜೇಂದ್ರ ಅವ್ರಿಗೆ ಹೇಳ್ತೇನೆ. ಇನ್ನೂ 4 ವರ್ಷ ಇದೆ, ನೀವು ವಿರೋಧ ಪಕ್ಷದಲ್ಲಿ ಇದ್ದೀರಿ, ಇನ್ ಮುಂದೆನೂ 5 ವರ್ಷ ನಾವೇ ಬರ್ತೀವಿ. ನೀವು ಏನ್ ಮಾಡಿದ್ರಿ ಅದು ಜನ ಮರೆಯಲ್ಲ, ಮರೆಯಕ್ ಸಾಧ್ಯ ಇಲ್ಲ. ಮುಂದೆನೂ ಕೂಡ ನಿಮ್ಗೆ ಅವಕಾಶಗಳು ಕಡಿಮೆ ಆಗುತ್ತೆ. ಸಕಾರಾತ್ಮಕ ರೀತಿಯಲ್ಲಿ ಅಪೋಸಿಷನ್ ಪಾರ್ಟೀಸು, ವಿರೋಧ ಪಕ್ಷದವರು ನೀವು ತಮ್ಮ ವರ್ತನೆಗಳು ನಡೆಸಬೇಕು. ಒಂದು ಫುಲ್ ವಾರ ನೀವು ಮಾತನಾಡಿದಿರಿ ಅಸೆಂಬ್ಲಿಯಲ್ಲಿ, ನಿಮ್ಮ ಹತ್ರ ಏನೇನು ಇನ್ಫಾರ್ಮೇಶನ್ ಇತ್ತು, ಮಾಹಿತಿ ಇತ್ತು, ಅದೆಲ್ಲ ನೀವು ಇಟ್ಟಿದ್ರಿ. ಈಗ ಮುಖ್ಯಮಂತ್ರಿಗಳಿಗೆ 4 ದಿವಸ ನೀವು ಮಾತನಾಡಿದ ಮೇಲೆ 40 ನಿಮಿಷನೂ ಕೂಡ ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಕೊಡಬಾರ್ದು, ಅದಕ್ಕೂ ಕೂಡ ನಾವು ಸಹಿಸುವುದಿಲ್ಲ, ಗಲಾಟೆ ಮಾಡ್ತೀವಿ ಅಸೆಂಬ್ಲಿಯಲ್ಲಿ ಅಂದ್ರೆ ಇದು ಪ್ರಜಾಪ್ರಭುತ್ವ ಅಲ್ಲ. ಫಸ್ಟ್ ಬಿಜೆಪಿಯವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡು ಆಮೇಲೆ ಬೇರೆದವ್ರು ಮಾತಾಡಿ ಅಂತ ನಾನು ಹೇಳ್ತೀನಿ.